ನಾವು ಚಿಕ್ಕಂದಿನಿಂದನೂ ನೋಡ್ಕೊಂಡು ಬಂದಿರೋ ದೇವತೆ ಈ ಮಾತೆ.
ಹಾಂ ಹಾಂ.
ನಮ್ಮ ತಾಯಿ ತಂದೆಯಿಂದನೂ ನಡ್ಕೊಂಡು ಬಂದಿದ್ದಾರೆ.
ಅಂದ್ರೆ ನೀವು ಚಿಕ್ಕವರಿದ್ದಾಗಲಿಂದನೂ ನೋಡ್ಕೊಂತೀರ ಈ ಒಂದು ದೇವತೆಗೆ?
ಬರ್ತಾರೋ ನಮ್ಮ ತಾಯಿ ಅವರೆಲ್ಲರೂ ಮುಕ್ಕೊಂಡು ಹೋಗ್ತಾರೆ. ನಮ್ಮ ತಮ್ಮ ಬರ್ತಾನೆ.
ಅಮ್ಮ, ನಿಮ್ದು ಯಾವೂರಮ್ಮ?
ನಮ್ದು ಮೊಳಕಾಲ್ಮೂರು ಇಲ್ಲೇ.
ಮೊಳಕಾಲ್ಮೂರ.
ಹ್ಞೂ.
ಸ್ನೇಹಿತರೆ, ಹಾನಗಲ್ to ಮೊಳಕಾಲ್ಮುರು ಹೋಗುವ ರಸ್ತೆಯಲ್ಲಿ ಇಲ್ಲಿ ಸೂಲೇನಹಳ್ಳಿ ಅನ್ನೋ ಒಂದು ಗ್ರಾಮದ ಹತ್ರ ಇರುವಂತ ಯರಬಾಳ್ ಮಾರಮ್ಮನ ದೇವಸ್ಥಾನ ಇವತ್ತು ನೋಡೋಣ ಬನ್ನಿ. ಓಕೆ.
ಈ ಒಂದು ತಾಯಿ ಎಷ್ಟು ಶಕ್ತಿವಂತಳೆಂದರೆ, ಒಂದು ಅಜ್ಜಿನ ಹಾಸ್ಪಿಟ್ಲಲ್ಲಿ ನೀನು ಉಳಿಯಲ್ಲ ಕರ್ಕೊಂಡೋಗಿ ಅಂತ ಹೇಳಿದ್ರಂತೆ. ಆ ಒಂದು ಅಜ್ಜಿ ಈ ಒಂದು ತಾಯಿಗೆ ನಡ್ಕೊಂಡ್ಮೇಲೆ ಇವತ್ತು ಇಲ್ಲಿ ಇದ್ದಾಳೆ. ಬನ್ನಿ ಮಾತಾಡ್ಸೋ.
ఆడ రోడ్ల నిలబెట్టి జీపు ఆసుపత్రికి వేసుకోవాలని వచ్చినట్ట. ఆడు ఏళ్ళేళ్ళుగా ఉండు కదా, ఈ కట్టు మీదకి వచ్చి గర్ర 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 తిరుగుతుండంట.
ತೆಂಗಿನಕಾಯಿ.
ఏళ్ళేళ్ళు తెంగికాయ ಅಲ್ಲಿ ಬಂದು ಇಲ್ಲಿ ತಿರುಗುತ್ತಿದ್ದು.
ತೆಂಗಿನಕಾಯಿ.
ಮರ ಮಂಜಿ ತಕ್ಕೋಗ್ರಿ, ಅಲ್ಲಿಗೆ ಬೇಡ ಸೂಜಿಗೆ ಅಂತ. ಅಲ್ಲಿ ಹೋದ್ರೆ ಮಂದ್ಲು. ನಾನು ಹೇಳ್ದೆ, ನೀವು ಅದು ಕೇಳಿಲ್ಲ, ಸೂಜಿ ದಬ್ಬಣ ಅಂತ ಹೋದ್ರಿ, ಏನು ಮಾಡಿದ್ರೆ ನೀನು ಅಂತ ಅಂದ ಅಡಿಗೆ.
ಅದಕ್ಕೆ ಇಲ್ಲಿ ಹೋಗಿ ನೀವು ನಡ್ಕೊಳ್ಳಿ.
నాకు నోరు ఉండదు, కాళ్ళు ఉండదు. నాకే ముక్కలకు పైపెట్టి పాలు పెడతాడు. 3 నెలలు గంజి లేదు, నీళ్ళు లేదు.
ఏం తను నడుచుకున్నాడు బాగానా?
అట్లా ఈ అమ్మ నాకే బాగా చేసింది.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಾನು ಹೇಳುವ ಮಾತಲ್ಲ, ಇಲ್ಲಿ ಬಂದಂಥ ಭಕ್ತಾದಿಗಳು ಹೇಳುವಂಥ ಮಾತು. ಸ್ನೇಹಿತರೆ, ಎಷ್ಟು ಶಕ್ತಿವಂತಳು ಈ ಒಂದು ಯರಬಾಳ ಮಾರಮ್ಮ ಅಂತೇಳಿ ನಿಮಗೆ ಗೊತ್ತಿದೆ. ಬನ್ನಿ.
ಮಹಿಮೆ ಐತೆ ಅಂತಲೇ ಬರೋದು.
ಹ್ಞೂ.
ಆ ಅಮ್ಮ ಈಗ ಜನರ ಕಣ್ಣಿಗೆ ಕಾಣಿಸ್ಕೊಂತ ಇದ್ದಾಳೆ, ಎಲ್ಲರಿಗೂ ಜ್ಞಾಪನಿಸ್ತಾ ಇದ್ದಾಳೆ. ನನ್ನ ಭಕ್ತರು ಹಿಂದಕ್ಕೆ ಬಿದ್ದಿದಾರಲ್ಲ, ಮುಂದಕ್ಕೆ ಬರಲಿ ಅಂತ ನೆನಪಿಸ್ತಿದ್ದಾಳೆ. ನಾವು ಬಂದಿದ್ದೀವಿ.
ಸ್ವಾಮಿ ನಮಸ್ತೆ.
ನಮಸ್ಕಾರ.
ಈ ಒಂದು ತಾಯಿ ಬಗ್ಗೆ ಏನಾದರೂ ನಿಮ್ಗೆ ತಿಳಿದಂಥ ಮಾಹಿತಿ ಹೇಳಿ. ಈ ಕಡೆ ಜನರಿಗಾಗಿರ್ಬೋದು, ಆ ಒಂದು ತಾಯಿ ಶಕ್ತಿ ಏನಿದೆ ಅದು ಏನಾದರೂ ನಿಮ್ಗೆ ತಿಳಿದಂಥ ಒಂದೆರಡು ಮಾತು.
ನನ್ನ ಹೆಸರು ಮುರಳೀಧರ ಅಂತಂದೇಳಿ.
ಹಾಂ,
ನಾನು M.Tech ಅಂದರೆ ಮಾಸ್ಟರ್ ಆಫ್ ಟೆಕ್ನಾಲಜಿ ಓದ್ಕೊಂಡಿದ್ದೆ ನಾನು.
ಹೌದಾ?
ಹಾಂ ಹೌದು.
ಹಾಂ
ಅಂದರೆ ಈ ಸೇವೆ ಮಾಡಬೇಕು ಅಂತ ಹೇಳಿದರೆ ನಮ್ಮ ತಾತ ಮುತ್ತಾತನರೆಲ್ಲರೂ ಮುಂಚೆನೂ ಈ ದೇವಿಯ ಆರಾಧಕರು, ಅಂದರೆ ಪೂಜೆ ಮಾಡ್ತಾಯಿದ್ರು ಮುಂಚೆ ಎಲ್ಲ. ಅದಾದ ನಂತರ ಕೆಲವು ದಿವಸಗಳಾದ್ಮೇಲೆ ನಿಲ್ಲಿಸಿದ್ರು ಅದು ಪೂಜೆನ. ಅಂದರೆ ಇಲ್ಲಿ ಗುಡಿ ಏನೂ ಇರಲಿಲ್ಲಲ್ಲ, ಹಾಗಾಗಿ ಬೇರೆ ಮಾಡ್ಕೊಂಡು ಹೋಗ್ತಾಯಿದ್ರು.
ಹಾಂ
ತದನಂತರ ನಮ್ಮ ತಂದೆಯವರು ಎಲ್ಲ ಸೇರ್ಕೊಂಡ್ಬಿಟ್ಟು ಹೊಸದಾಗಿ ಗುಡಿ ಪ್ರತಿಷ್ಠಾಪನೆ ಮಾಡಿದಾಗ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ 48 ದಿವಸ ಮಂಡಲ ಪೂಜೆ ಮಾಡಿದರು.
ಹಾಂ.
ಆ ಮಂಡಲ ಪೂಜೆಗೆ ನಾನು ಬಂದು ಪೂಜೆ ಮಾಡಿದೆ. ಆಗ್ಲಿಂದ ಇವತ್ತಿನ ತನಕ ನನಗೆ ಹೋಗ್ಬೇಕು ಅಂತ ಹೇಳಿ ಮನಸ್ಸೇ ಬರಲಿಲ್ಲ ನನಗೆ.
ಹ್ಞೂ.
ಅಂದರೆ ಆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನು, ಹೋಗ್ತಾ ಇದ್ದೀನಿ.
ಆ ತಾಯಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮಗೆಲ್ಲ ಚೆನ್ನಾಗಿ.